ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Belagavi DCC ಬ್ಯಾಂಕ್ನ ಚುನಾವಣಾ ರಣಕಣ ಈಗ ರಂಗೇರ್ತಾ ಇದೆ. ರಾಜಕೀಯ ವೈರಿಗಳಿಗೆ ಜಾರಕಿಹೊಳಿ ಬ್ರದರ್ಸ್ ಈಗ ತೀವ್ರವಾಗಿ ಶಾಕ್ ಕೊಟ್ಟಿದ್ದಾರೆ. ಸೈಲೆಂಟ್ ಆಗಿ ಡಿಸಿಸಿ ಬ್ಯಾಂಕ್ನಲ್ಲಿ ಕತ್ತಿ ಹಾಗೂ ಸವದಿ ಬಣಕ್ಕೆ ಶಾಕ್ ಕೊಟ್ಟಿದ್ದಾರೆ. ಒಟ್ಟು 16 ನಿರ್ದೇಶಕ ಸ್ಥಾನದಲ್ಲಿ 6 ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟು 16 ಸ್ಥಾನಗಳು, ಈ 16 ಸ್ಥಾನಗಳಲ್ಲಿ 6 ಸ್ಥಾನಗಳ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಜಾರಕಿಹೊಳಿ ಬ್ರದರ್ಸ್ ಪೆನಲ್ 6 ಜನರ ಅವಿರೋಧ ಆಯ್ಕೆಯಾಗಿದೆ. ಜಾರಕಿಹೊಳಿ ಬ್ರದರ್ಸ್ ಅವರ ಬಣದಲ್ಲಿ ಒಟ್ಟು 6 ಜನರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಎದುರಾಳಿಗಳು ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ನಾಯಕರು ಅವಿರೋಧವಾಗಿ ಆಯ್ಕೆಯಾಗ್ತಾ ಇದ್ದಂತೆ ವಿಜಯೋತ್ಸವ ಕಂಡು ಬರ್ತಾ ಇದೆ. ಜಾರಕಿಹೊಳಿ ಬ್ರದರ್ಸ್ ಬೆಂಬಲಿಗರು ಸಂಭ್ರಮಾಚರಣೆ ಮಾಡಿದ್ದಾರೆ. ಡಿಸಿಸಿ ಬ್ಯಾಂಕ್ನ ಎದುರುಗಡೆ ಬಣ್ಣ ಹಚ್ಚಿ ಪಟಾಕಿ ಸಿಡಿಸಿ ಸಂಭ್ರಮ ಆಚರಿಸಿದ್ದಾರೆ.
ಅಭಿವೃದ್ಧಿ ಸರ್ಕಾರದ ವಿಶ್ವಾಸ ಅಣ್ಣಾಗೆ, ಸವದತ್ತಿ ಅಭಿವೃದ್ಧಿ ಸರ್ಕಾರದ ವಿಶ್ವಾಸ ಅಣ್ಣಾಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ.
ಈಗ ಅವರ ಅಭಿಮಾನಿಗಳು ಇಲ್ಲಿ ಡಿಸಿಸಿ ಬ್ಯಾಂಕ್ ಎದುರುಗಡೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮವನ್ನ, ವಿಜಯೋತ್ಸವವನ್ನ ಆಚರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಮೂಡಲಗಿ ತಾಲೂಕಿನಿಂದ ನೀಲಕಂಠ ಕಪ್ಪಲಗುದ್ದಿಯವರು ಮೂರನೇ ಬಾರಿಗೆ, ಸತತವಾಗಿ ಮೂರನೇ ಬಾರಿಗೆ ಡಿಸಿಸಿ ಬ್ಯಾಂಕಿನ ನಿರ್ದೇಶಕ.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಈವರೆಗೆ ಇದ್ದಿದ್ದೇ ಒಂದು, ಈಗ ಆಗಿದ್ದೇ ಮತ್ತೊಂದು. ಜಾರಕಿಹೊಳಿ ಬ್ರದರ್ಸ್ ಸೈಲೆಂಟ್ ಆಗಿ ಇದ್ಕೊಂಡು ಕತ್ತಿ ಬಣಕ್ಕೆ ಭಾರಿ ಶಾಕ್ ಕೊಟ್ಟಿದ್ದಾರೆ. ಚುನಾವಣೆಯೇ ಆಗದೆ 6 ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಚುನಾವಣಾ ಕಣದಲ್ಲಿ ರಾಹುಲ್ ಜಾರಕಿಹೊಳಿ ಅವರು ಕೂಡ ಇದ್ರು. ಜೊತೆಗೆ ಆರು ಜನ ಜಾರಕಿಹೊಳಿ ಬಣದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಜಾರಕಿಹೊಳಿ ಬೆಂಬಲಿಗರು ಇದೀಗ ತೀವ್ರವಾಗಿ ಸಂಭ್ರಮದಲ್ಲಿ ತೊಡಗಿದ್ದಾರೆ. ಇನ್ನು ರಾಜಕೀಯವಾಗಿ ವೈರಿಗಳಿಗೆ ಜಾರಕಿಹೊಳಿ ಬ್ರದರ್ಸ್ ಈಗ ತೀವ್ರವಾಗಿ ಶಾಕ್ ಕೊಟ್ಟಿದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಧರ್, ಡಿಸಿಸಿ ಬ್ಯಾಂಕ್ನ ಚುನಾವಣೆ ತೀವ್ರವಾಗಿ ಕುತೂಹಲ ಕೆರಳಿಸಿತ್ತು. ಕತ್ತಿ ಹಾಗೂ ಜಾರಕಿಹೊಳಿ ಬ್ರದರ್ಸ್ ನಡುವೆ ನೇರವಾಗಿ ಸಂಘರ್ಷ ಏರ್ಪಟ್ಟಿತ್ತು. ಆದರೆ ಚುನಾವಣೆ ಆರಂಭದಲ್ಲೇ ಅವಿರೋಧವಾಗಿ 6 ಜನ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಕತ್ತಿ ಬಣಕ್ಕೆ ಭಾರಿ ಶಾಕ್ ಆಗಿದೆಯಾ ಹೇಗೆ ಅಂತ?
ಸಂತೋಷ್, ಖಂಡಿತವಾಗಿಯೂ Belagavi DCC bank ಚುನಾವಣೆ ಏನಿದೆ, ಚುನಾವಣೆ ಸಾಕಷ್ಟು ಏನು ಕುತೂಹಲದಿಂದ ಕೂಡಿದೆ ಅಂತ ಹೇಳ್ಬೋದು. ಅದರಲ್ಲೂ ಏನು ಹುಕ್ಕೇರಿಯಲ್ಲಿ ಆದಂತ ಸೋಲಿನ ಸೇಡನ್ನು ತೀರ್ಸ್ಕೊಳ್ಳೋದಕ್ಕೆ ಜಾರಕಿಹೊಳಿ ಸೋದರರು ಸೈಲೆಂಟ್ ಆಗಿ ರಣತಂತ್ರವನ್ನು ರೂಪಿಸ್ತಾ ಇದ್ರು. ಅದರ ಭಾಗವಾಗಿಯೇ ಈಗ ಏನು ಜಾರಕಿಹೊಳಿ ಪೆನಲ್ಗೆ ಮೊದಲ ಹಂತದ ಒಂದು ಜಯ ಆಗಿದೆ. ಅಂದ್ರೆ ಕತ್ತಿ ಆಗಿರ್ಬೋದು, ಸವದಿ ಆಗಿರ್ಬೋದು, ಏನು ರಾಜಕೀಯವಾಗಿ ಜಾರಕಿಹೊಳಿ ಕುಟುಂಬದ ವೈರಿಗಳಿದ್ದಾರೆ, ಅವರಿಗೆ ಒಂದು ಶಾಕ್ ಕೊಡುವಂತ ಕೆಲಸವನ್ನ ಜಾರಕಿಹೊಳಿ ಕುಟುಂಬ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ satish jarkiholi ಮತ್ತು ಶಾಸಕ ಬಾಲಚಂದ್ರ ಜಾರಕಿಹೊಳಿ ಏನು ಒಟ್ಟಾಗಿ ಒಂದು ಕೆಲವೊಂದಿಷ್ಟು ರಣತಂತ್ರ ರೂಪಿಸಿದ್ರು. ಇವತ್ತು ನಡೆದಂತ ಡಿಸಿಸಿ ಬ್ಯಾಂಕ್ನ 16 ಸ್ಥಾನಗಳಿಗೆ ಏನು ನಿರ್ದೇಶಕ ಸ್ಥಾನಗಳಿಗೆ ನಾಮಪತ್ರ ಸಲ್ಲಿಕೆ ಕೊನೆ ದಿನವಾಗಿತ್ತು. ಹಾಗಾಗಿ ಈಗ 16 ಸ್ಥಾನಗಳಿಗೆ ಈಗ ನಾಮಪತ್ರ ಸಲ್ಲಿಕೆ ಆಗಿರ್ತಕ್ಕಂಥದ್ದು. ಅದರಲ್ಲಿ 6 ಸ್ಥಾನಗಳಲ್ಲಿ ಏನಂದ್ರೆ ಏನು ಅವಿರೋಧ ಆಯ್ಕೆ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಹೇಳ್ಬೇಕಂದ್ರೆ ಸಂತೋಷ್, ಬೆಳಗಾವಿ ತಾಲೂಕಿನಿಂದ ಉಸ್ತುವಾರಿ ಸಚಿವ satish jarkiholi ಪುತ್ರ ಆದಂತ ರಾಹುಲ್ ಜಾರಕಿಹೊಳಿ ಏಕೈಕ ಅಭ್ಯರ್ಥಿಯಾಗಿ ಒಂದು ನಾಮಪತ್ರ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಗೋಕಾಕ್ನಿಂದ ರಮೇಶ್ ಜಾರಕಿಹೊಳಿ ಪುತ್ರ ಅಮರ್ನಾಥ್ ಜಾರಕಿಹೊಳಿ ಕೂಡ ಏಕೈಕ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಜೊತೆಗೆ ಏನು ಸೌದತ್ತಿಯಿಂದ ವಿರೂಪಾಕ್ಷ ಮಾಮನಿ, ಈ ಹಿಂದೆ ಏನು ದಿವಂಗತ ಮಾಜಿ ಶಾಸಕ ಆದಂತ ಆನಂದ್ ಮಾಮನಿ ಸೋದರ ವಿರೂಪಾಕ್ಷ ಮಾಮನಿ ಕೂಡ ಏಕೈಕ ನಾಮಪತ್ರ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು, ಅವರು ಕೂಡ ಅವಿರೋಧ ಆಯ್ಕೆ ಆಗಿರ್ತಕ್ಕಂಥದ್ದು. ಮತ್ತು ಏನು ಸೌದದ ಏನು ಯರಗಟ್ಟಿಯಿಂದ ಶಾಸಕ ವಿಶ್ವಾಸ್ ವೈದ್ಯ ಕೂಡ ಒಂದು ಏಕೈಕ ನಾಮಪತ್ರ ಸಲ್ಲಿಕೆ ಮಾಡಿದ್ರು, ಅವರು ಕೂಡ ಅವಿರೋಧ ಆಯ್ಕೆ ಆಗಿದ್ದಾರೆ. ಇದರ ಜೊತೆಗೆ ಏನು ಹುಕ್ಕೇರಿಯಿಂದ ಹುಕ್ಕೇರಿ ಕುಟುಂಬ ಇದೇ ಮೊದಲ ಬಾರಿಗೆ DCC bank entry ಕೊಟ್ಟಿರ್ತಕ್ಕಂಥ ಚಿಕ್ಕೋಡಿಯಿಂದ ಏನು ಸ್ಪರ್ಧೆ ಮಾಡಿದ್ರು ಶಾಸಕ ಗಣೇಶ್ ಹುಕ್ಕೇರಿ, ಅವರು ಕೂಡ ಏಕೈಕ ನಾಮಪತ್ರ ಸಲ್ಲಿಕೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಕೂಡ ಅವಿರೋಧ ಆಯ್ಕೆ ಆಗಿರ್ತಕ್ಕಂಥದ್ದು. ಇನ್ನು ಒಂದು ಏನಂದ್ರೆ ಮೂಡಲಿಗೆಯಲ್ಲಿ ಬಾಲಚಂದ್ರ ಜಾರಕಿಹೊಳಿ ಆಪ್ತ ಅಂತ ನಿಲ್ಕಂಠ ಕಪ್ಪಲ್ ದಿಲ್ಲಿ ಆತ ಕೂಡ ಒಂದು ನಾಮಪತ್ರ ಸಲ್ಲಿಸಿದ್ದಾನೆ. ಜೊತೆಗೆ ಈ ಒಂದು ಕ್ಷೇತ್ರ ಇನ್ನೊಬ್ಬ ಏನು ಕಪ್ಪಲ್ ದಿಲ್ಲಿಯ ಆಪ್ತನಿಂದ ಕೂಡ ಇನ್ನೊಂದು ನಾಮಪತ್ರ ಸಲ್ಲಿಕೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಕಪ್ಪಲ್ ದಿಲ್ಲಿ ಆಪ್ತ ತಮ್ಮ ನಾಮಪತ್ರ ವಾಪಸ್ ಪಡೆದುಕೊಳ್ಳೋದಕ್ಕೆ ಇನ್ನು ಕಾಲಾವಕಾಶ ಇದೆ. ಇಲ್ಲಿ ಕೂಡ ಅವಿರೋಧ ಆಯ್ಕೆ ಖಚಿತ ಆಗಿರ್ತಕ್ಕಂಥದ್ದು. ಒಟ್ಟು 6 ಕ್ಷೇತ್ರಗಳಲ್ಲಿ ಏನಂದ್ರೆ ಈಗ ಜಾರಕಿಹೊಳಿ ಪೆನಲ್ 6 ಜನ ಅವಿರೋಧ ಆಯ್ಕೆ ಖಚಿತಗೊಂಡಿರ್ತಕ್ಕಂಥದ್ದು. ಇನ್ನು ಅಧಿಕೃತವಾಗಿ ಘೋಷಣೆ ಏನಿದೆ, ಇದೇ 13ನೇ ತಾರೀಕು ಅದು ಚುನಾವಣಾ ಅಧಿಕಾರಿಗಳು ಪ್ರಕಟ ಮಾಡಲಿದ್ದಾರೆ. ಅಕ್ಟೋಬರ್ 19ರಂದು ಉಳಿದ ಕ್ಷೇತ್ರಗಳಿಗೆ ಒಂದು ಏನು ಚುನಾವಣೆ ನಡೆಯುತ್ತೆ. ಜೊತೆಗೆ ಈ 13ನೇ ತಾರೀಕು ಒಳಗಡೆಯಾಗಿ ಯಾವ್ಯಾವ ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ ಅವರನ್ನು ಹಿಂದೆ ಸರಿಸುವಂತ ಪ್ರಯತ್ನಗಳು ಕೂಡ ನಡೆಯುತ್ತೆ. 16 ಸ್ಥಾನಗಳಲ್ಲಿ 13 ಸ್ಥಾನಗಳಲ್ಲಿ ನಾವು ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿ ಏನು ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ರು. ಅದರಂತೆ 13ರಲ್ಲಿ ಈಗ 6 ಏನು ಈಗಾಗಲೇ ಆ ಒಂದು ಅವಿರೋಧ ಆಯ್ಕೆ ಪ್ರಕ್ರಿಯೆಗಳು ಪೂರ್ಣಗೊಂಡಿದ್ದಾವೆ. ಇದರ ಜೊತೆಗೆ ಉಳಿದಂತ ಏನು ಕ್ಷೇತ್ರಗಳಿದಾವೆ, ಆ ಕ್ಷೇತ್ರಗಳಲ್ಲಿ ತಮ್ಮ ಅವಿರೋಧ ಆಯ್ಕೆಗೆ ಕಸರತ್ತನ್ನು ಮುಂದುವರಿಸುವಂತ ಕೆಲಸವನ್ನ ಈಗ ಒಂದ್ ಕಡೆ ಜಾರಕಿಹೊಳಿ ಪ್ಯಾನಲ್ ಮಾಡಿದ್ರೆ, ಮತ್ತೊಂದ್ ಕಡೆ ಏನು ramesh katti ಆಗಿರ್ಬೋದು, ಲಕ್ಷ್ಮಣ್ ಸವದಿ ಆಗಿರ್ಬೋದು, ಅವರು ಕೂಡ ತಮ್ಮದೇ ಆದಂತ ರಣತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಹಾಗೆ ತಮ್ಮ ಗೆಲುವಿನ ಜೊತೆ ಜೊತೆಗೆ ತಮ್ಮ ಸಂಖ್ಯಾಬಲವನ್ನು ಕೂಡ ಹೆಚ್ಚಿಸಿಕೊಳ್ಳೋದು ಕೂಡ ಅವರು ಕೂಡ ಈಗ ಏನು ಲೆಕ್ಕಾಚಾರ ಆರಂಭಿಸಿರ್ತಕ್ಕಂಥದ್ದು. ಏನು ತಮ್ಮತ್ತ ಕೂಡ ಅನೇಕ ಏನು ಬೇರೆ ಬೇರೆ ನಿರ್ದೇಶಕರನ್ನು ಸೆಳೆಯುವಂತ ಪ್ರಯತ್ನ ಕೂಡ ಈಗ ತೆರೆಮರೆ ಹಿಂದೆ ಈಗ ಆರಂಭಗೊಂಡಿದೆ ಅಂತ ಹೇಳ್ಬೋದು ಸಂತೋಷ್. ಒಟ್ಟಿನಲ್ಲಿ ಅಕ್ಟೋಬರ್ 19ರಂದು ಅಂತಿಮವಾಗಿ 16 ಸ್ಥಾನಗಳ ಒಂದು ಫಲಿತಾಂಶ ಬರುತ್ತೆ. ಈಗಾಗಲೇ ಏನು ಮೊದಲ ಹಂತದ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲೇ ಒಂದು ಜಾರಕಿಹೊಳಿ ಸೋದರರು ತಮ್ಮ ರಾಜಕೀಯ ವೈರಿಗಳಿಗೆ ಶಾಕ್ ಕೊಡುವ ಮೂಲಕ ಏನು ಒಂದು ಅಚ್ಚರಿಯ ಒಂದು ಫಲಿತಾಂಶ ಏನು 19ನೇ ತಾರೀಕು ಇದೆ ಅನ್ನುವಂತ ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಇಲ್ಲಿ ಇನ್ನೊಂದು ಅಂಶವನ್ನು ನಾವು ಗಮನಿಸಬೇಕು ಸಂತೋಷ್. ಇಲ್ಲಿಯವರೆಗೆ ಹೆಬ್ಬಾಳ್ಕರ್ ಕುಟುಂಬ ಎಲ್ಲಿ ಕೂಡ ಗುರುತಿಸಿಕೊಂಡಿರಲಿಲ್ಲ. ಆದ್ರೆ satish jarkiholi ಸೂಚನೆಯಂತೆ ಖಾನಾಪುರದಿಂದ ಚಂದ್ರ ಜಾರಕಿಹೊಳಿ ತನ್ನ ಚುನಾವಣೆ ಕಣದಿಂದ ಹಿಂದೆ ಸರಿದಿದ್ರು. ಆದ್ರೆ ಇವತ್ತು ಸ್ವತಃ ಬಾಲಚಂದ್ರ ಜಾರಕಿಹೊಳಿ ಜೊತೆಗೆ ಬಂದು ಒಂದು ಅದರ್ಸ್ ಕ್ಷೇತ್ರದಿಂದ ಒಂದು ಉಮೇದುವಾರಿಕೆ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಹೆಬ್ಬಾಳ್ಕರ್ ಕುಟುಂಬ DCC bank ಚುನಾವಣೆ ರಾಜಕಾರಣದಲ್ಲಿ ಏನಿದೆ ಜಾರಕಿಹೊಳಿ ಪೆನಲ್ ನೊಂದಿಗೆ ಈಗ ಅಧಿಕೃತವಾಗಿ ಗುರುತಿಸಿಕೊಂಡಂತಾಗಿದೆ.
ಓಕೆ,
ಒಂದ್ ಕಡೆ ಏನು ಒಟ್ಟಾಗಿ ಜಾರಕಿಹೊಳಿ ಸೋದರರು ತಮ್ಮ ರಾಜಕೀಯ ವೈರಿಗಳಿಗೆ ಈ ಒಂದು DCC bank ಚುನಾವಣೆಯಲ್ಲಿ ತಮ್ಮದೇ ಆದಂತಹ ಒಂದು ರಾಜಕೀಯ ದಾಳನ್ನು ಉರುಳಿಸುವ ಮೂಲಕ ಏನು ಶಾಕ್ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ ಸಂತೋಷ್.
ಧನ್ಯವಾದಗಳು ಶ್ರೀಧರ್ ನಿಮ್ಮೆಲ್ಲ ಮಾಹಿತಿಗೆ.